Beltangady ತಹಸೀಲ್ದಾರ್ ಕಚೇರಿಯ ಮುಂದೆ ಹೈಡ್ರಾಮಾ ನಡೀತು. Timarodi ಗಡಿಪಾರು ಸೌಜನ್ಯ ಹೋರಾಟಗಾರರ ವಿರುದ್ಧ ಪ್ರಕರಣ. Timarodi ಗಡಿಪಾರು ಆದೇಶವನ್ನ ಕೈಬಿಡಬೇಕು ಅಂತ ಆಗ್ರಹಿಸಿ ನಡೆದಂತ Protest ಇದು. Beltangady ತಹಸೀಲ್ದಾರ್ ಕಚೇರಿಯ ಮುಂದೆ ಹೈಡ್ರಾಮಾ ನಡೀತು. ತಹಸೀಲ್ದಾರ್ಗೆ ಮನವಿ ನೀಡೋದಕ್ಕೆ ಹೋರಾಟಗಾರರು ಬಂದಿದ್ರು. ಗುಂಪು ಗುಂಪಾಗಿ ಬಂದಿದ್ದಕ್ಕೆ ಮನವಿ ನೀಡೋದಕ್ಕೆ ನಿರಾಕರಿಸಲಾಯಿತು. ತಹಸೀಲ್ದಾರ್ ಭೇಟಿಗೆ ಅನುಮತಿ ಕೊಟ್ಟಿಲ್ಲ ಪೊಲೀಸರು. ಪೊಲೀಸರ ನಡೆ ಖಂಡಿಸಿ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ತಹಸೀಲ್ದಾರ್ ಕಚೇರಿ ಮುಂದೆ ಸೌಜನ್ಯ ಪರ ಹೋರಾಟಗಾರರು ಧರಣಿಯನ್ನ ನಡೆಸಿದ್ರು.
ನಿಮ್ಮ ಮೇಲೆ ಪ್ರಕರಣ ದಾಖಲಾಗುತ್ತದೆ. ಬೇಡ, ಯಾವಾಗ ಲೋಕಲ್ ಪೊಲೀಸರು ಬೇಡ ಅಂತ ಹೇಳಿದ್ದೇವೆ, ಬೇಡ ಅಂತ ಹೇಳಿ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೇವೆ. ಅಷ್ಟಾದ್ರೂ ನೀವು ಮಾಡ್ತಾನೆ ಅಂತ ನಿಮ್ಮ ಮೇಲೆ ಕೇಸ್ ಆಗುತ್ತೆ, ನಿಮ್ಮ ಮೇಲೆ ಕೇಸ್ ಆಗುತ್ತೆ.
ಕಾನೂನಿಂದ ಮಾಡ್ತಕ್ಕಂಥ ಕೆಲಸಕ್ಕಾದ್ರೂ ಆಸ್ಪದ ಕೊಡಿ, ಪುನರಾವರ್ತನೆ ಬೇಡ ಸರ್, ದಯವಿಟ್ಟು.
ಇದು ನಾವೇನ್ ಲೋಕಲ್ ಲಾ ಏನು ಇದಿಲ್ವಾ ನಿಮಗೆ? ಬನ್ನಿಯಪ್ಪ, ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರಿ. ಬಾರಪ್ಪ. ಇದು ನಾವೇನ್ ಲೋಕಲ್ ಲಾ ಏನು ಇದಿಲ್ವಾ ನಿಮಗೆ?
ಸಾರ್ವಜನಿಕ ಅಧಿಕಾರಿಯನ್ನು ಭೇಟಿ ಕೊಡ್ಲಿಕ್ಕೆ ಟೈಮ್ ಅವಶ್ಯಕತೆ ಇಲ್ಲ. ನಾವು ಸಹ ಕೆಲವು ಕಡೆ ಹೋಗ್ತೇವೆ, ಡಿ ಸಿ ಅನ್ನು ಭೇಟಿ ಆಗುವ ಸಹ ನಾನು ಅಪಾಯಿಂಟ್ಮೆಂಟ್ ತಗೊಳ್ಳುದಿಲ್ಲ. ಕೆಲವು ಮಾತ್ರ ಅವರು ಹೊರಗೆ ಹೋದುವ ಸಂದರ್ಭದಲ್ಲಿ ಡಿ ಸಿ ಅವರಿಗೆ ಕರೆ ಮಾಡ್ತೇನೆ. ಈವನ್ ಎಸ್ ಪಿಗೆ ಭೇಟಿ ಆಗುವಾಗ ಸಹ ನಾನು ವೈಯಕ್ತಿಕವಾಗಿ ಕರೆ ಮಾಡೇ ಹೋಗ್ತೇನೆ, ಯಾಕಂದ್ರೆ ಎಲ್ಲಿಯಾದ್ರೂ ಅವರಿಗೆ ಹೋಗ್ಲಿಕ್ಕೆ ಇರ್ತದ ಅಂತ. ತಹಶೀಲ್ದಾರರು ಇರ್ತಾರೆ, ಒಂದು ವೇಳೆ ಇಲ್ಲಿ ತಹಶೀಲ್ದಾರರು ಇರೋದಿದ್ರೆ ನಮ್ಗೆ ಯಾರಾದ್ರೂ ಮೀಡಿಯೇಟರ್ ನಮ್ಮ ಮನವಿ ತಗೊಂಡ್ರೆ ಆಯ್ತು. ಇಲ್ಲೇನು ನಮ್ಗೆ ಮಾತಾಡ್ಲಿಕ್ಕಿಲ್ಲ, ಕೇವಲ ಸರ್ಕಾರಕ್ಕೆ ಒಂದು ಕೊಟ್ ಕೊಡ್ಲಿಕ್ಕೋಸ್ಕರ ಒಂದು ಮೀಡಿಯೇಟರ್ ನಮ್ಗೆ ಯಾರು ತಹಶೀಲ್ದಾರರು. ನಮ್ಗೆ ಅವರ ಹತ್ರ ಏನು ಚರ್ಚೆ ಮಾಡ್ಲಿಕ್ಕೆ ಇಲ್ಲ. ಒಂದು ಮನವಿಯನ್ನು ಕೊಡ್ಲಿಕ್ಕೆ ಸಹ ಒಂದು ಆಗುದಿಲ್ಲ ಹೇಳುವಾಗ ಅರೆಸ್ಟ್ ಮಾಡಿ ಕೊಂಡೋಗುದು, ಇದ್ರ ಅರ್ಥ ಏನು? ಇದು ಅರ್ಥ ಏನು? ಹಾಗಾದ್ರೆ ಯಾರು ಮಾತಾಡ್ಲಿಕ್ಕೆ ಇಲ್ವಾ? Beltangady ಠಾಣೆಗೆ ಮಾತ್ರ ಯಾಕೆ ಹೀಗೆ? ಈಗ ನನ್ಗೆ Beltangady ಠಾಣೆಗೆ ಸಿಗಿ ಹೋಗ್ಲಿಕ್ಕೆ ಉಂಟು, ಇನ್ಸ್ಪೆಕ್ಟರ್ ಹೋದ್ರಲ್ಲ, ಇನ್ಸ್ಪೆಕ್ಟರ್ ಹೋದ್ರಲ್ಲ Beltangady ಠಾಣೆ ನನ್ಗೆ ಹೋಗ್ಲಿಕ್ಕೆ ಉಂಟು. ಈಗ ಯಾರ ಹತ್ರ ಮಾತಾಡ್ಬೇಕು? ಅವರು ಠಾಣೆಗೆ ಹೋದ್ರೆ ಅವರು ಇರುವುದಿಲ್ಲ, ಇನ್ಸ್ಪೆಕ್ಟರ್ ಯಾವತ್ತೂ ಇರುವುದಿಲ್ಲ. ಇವತ್ತು ಅವರ ಉದ್ದೇಶ ಏನು? ಉದ್ದೇಶ ಏನು? ಈಗ ನಾನು ಕೇಳ್ತಾ ಇದ್ದೇನೆ ಅವರ ಹತ್ರ, ಯಾಕೆ ನೀವು ಅರೆಸ್ಟ್ ಮಾಡಿದ್ರೆ, ಯಾಕೊಂಡು ಉತ್ತರ ಕೊಡ್ಬೇಕಲ್ಲ ಒಂದು ಅಧಿಕಾರಿ ಆದವರು. ಸೀದಾ ಗಾಡಿಯಲ್ಲಿ ಕೂತು ಹೋಗುದಾ?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತರಾಜ್, ಸಂಪರ್ಕದಲ್ಲಿದ್ದಾರೆ. ಭರತರಾಜ್, ಏನ್ ನಡೀತು ಸ್ಥಳದಲ್ಲಿ? ಇವ್ರು ಹೇಳೋದು ಮನವಿ ಕೊಡೋದಕ್ಕೆ ಬಂದಿದ್ವಿ, ಆದ್ರೆ ಒಬ್ರು ಕೂಡ ಮನವಿಯನ್ನ ಸ್ವೀಕರಿಸಿಲ್ಲ ಅಂತ. ಮತ್ತೊಂದ್ ಕಡೆ ಪೊಲೀಸರ ಜೊತೆ ವಾಗ್ವಾದ ಕೂಡ ನಡೆಸಿದ್ರು, ಏನಾಯ್ತು?
ಶ್ವೇತಾ, ಏನಂದ್ರೆ Timarodi ಗಡಿಪಾರಾದಾಗ ಮತ್ತು ಸೌಜನ್ಯ ಪರ ಹೋರಾಟಗಾರರ ಮಧ್ಯೆ ಕೆಲವೊಂದು ಜನರ ಮೇಲೆ ಪ್ರಕರಣಗಳಾದಂತ ಹಿನ್ನೆಲೆಯಲ್ಲಿ ಇವತ್ತು ಒಂದು ಪ್ರತಿಭಟನೆಗೆ ಇಲ್ಲಿ ಕರೆಯನ್ನ ಕೊಡಲಾಗಿತ್ತು. ಅದರ ಜೊತೆಗೆ ಅವರು ಪ್ರತಿಭಟನೆಗೆ ಒಂದು ಅನುಮತಿಗೆ ಕೂಡ ಅರ್ಜಿಯನ್ನ ಹಾಕಿದ್ರು. ಆದ್ರೆ ಎರಡೆರಡು ಬಾರಿ ಅದರ ಅನುಮತಿಯ ಅರ್ಜಿಗಳೇನಿತ್ತು ಅಂದ್ರೆ Beltangady ಪೊಲೀಸರು ಕೂಡ ಅನುಮತಿಯನ್ನು ರಿಜೆಕ್ಟ್ ಮಾಡಿದ್ರು. ಅದರ ಜೊತೆಗೆ ತಹಶೀಲ್ದಾರ್ ಕೂಡ ಇಲ್ಲಿ ಪ್ರತಿಭಟನೆ ಮಾಡಬಾರ್ದು, ಯಾಕಂದ್ರೆ ಗಡಿಪಾರು ಆದೇಶದ ವಿಚಾರಣೆ ಈಗ ಹೈಕೋರ್ಟ್ ನಲ್ಲಿ ನಡೀತಾ ಇದೆ, ಆ ಕಾರಣಕ್ಕಾಗಿ ಪ್ರತಿಭಟನೆಗೆ ಅವಕಾಶ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನ ಬಹಳ ಕ್ಲಿಯರ್ ಆಗಿ ಅವರಿಗೆ ಹೇಳಿದ್ರು. ಹಾಗಾಗಿ ಪ್ರತಿಭಟನೆಯ ಬದಲಾಗಿ ಕೇವಲ ಆ ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ಸೌಜನ್ಯ ಹೋರಾಟಗಾರರು ತಾಲೂಕು ಆಫೀಸ್ ತಾಲೂಕು ಕಚೇರಿಗೆ ಬರ್ತೀವಿ, ತಹಶೀಲ್ದಾರ್ಗೆ ಒಂದು ಮನವಿ ಕೊಡ್ತೀವಿ. ಅಂದ್ರೆ ಇದರಲ್ಲಿ ಯಾವುದೇ ಘೋಷಣೆಗಳಿರೋದಿಲ್ಲ, ಪ್ಲಕಾರ್ಡ್ಗಳಿರೋದಿಲ್ಲ, ಅಥವಾ ಮೈಕ್ ಹಾಕಿ ನಾವು ಯಾವುದೇ ಪ್ರತಿಭಟನೆಗಳನ್ನ ಮಾಡೋದಿಲ್ಲ. ಆದ್ರೆ ಶಾಂತಿಯುತವಾಗಿ ಬಂದು ಅವರಿಗೆ ಒಂದು ಒಬ್ಬ ಅಧಿಕಾರಿಗೆ, ಸರ್ಕಾರಿ ಅಧಿಕಾರಿಗೆ ಮನವಿ ಕೊಟ್ಟು ವಾಪಸ್ ಹೋಗ್ತೀವಿ ಅನ್ನುವಂಥದ್ದನ್ನ ಅಷ್ಟೇ ಹೇಳಿದ್ರು. ಆದರೆ ಆರಂಭದಲ್ಲಿ ಒಂದಷ್ಟು ಜನ ಅವರ ಹಿಂದೂ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅನಿಲ್ ಅಂತಾರ ಸೇರಿದಂತೆ ಬೇರೆ ಬೇರೆ ನಾಯಕರು ಮನವಿ ಕೊಡ್ಲಿಕ್ಕಾಗಿ ಬಂದಾಗ್ಲೇ Beltangady ಪೊಲೀಸರು ಅವರನ್ನ ತಡೀತಾರೆ. ಇನ್ಸ್ಪೆಕ್ಟರ್ ಜೊತೆ ಅವರಿಗೆ ವಾಗ್ವಾದ ಆಗುತ್ತೆ, ಅವರನ್ನ ವಶಕ್ಕೆ ಪಡೆದವರನ್ನ ಕರ್ಕೊಂಡು ಹೋಗ್ತಾರೆ. ಆ ಬಳಿಕ ಎರಡನೇ ಸುತ್ತಿನಲ್ಲಿ ಆ ಒಂದಷ್ಟು ತಡವಾಗಿ ಬಂದಂತವರು, ಅದರಲ್ಲಿ ಸೌಜನ್ಯ ತಾಯಿ ಕುಸುಮಾವತಿ, ಮಹೇಶ್ ಶೆಟ್ಟಿ ತಿಮರೋಡಿ ಸಹೋದರ ಮೋಹನ್ ಕುಮಾರ್ ಶೆಟ್ಟಿ, ಅದರ ಜೊತೆಗೆ ಪ್ರಸನ್ನ ರವಿ ಸಾಮಾಜಿಕ ಹೋರಾಟಗಾರ್ತಿ, ಇವರೆಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಅಂದ್ರೆ ಒಬ್ಬ ಅಧಿಕಾರಿಯನ್ನ ಭೇಟಿಯಾಗಿ ಮನವಿ ಕೊಡ್ಲಿಕ್ಕೂ ಕೂಡ ಅವಕಾಶ ಇಲ್ವಾ, ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂದ್ರೆ ಅದನ್ನ ನಾವು ಕಾನೂನಾತ್ಮಕವಾಗಿ ಅದನ್ನ ಗೌರವಿಸಿ ನಾವು ಯಾವುದೇ ಪ್ರತಿಭಟನೆಗೆ ಇಲ್ಲಿ ಕರೆಯನ್ನ ಕೊಟ್ಟಿಲ್ಲ. ಆದ್ರೆ ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ, ಅವರ ಜೊತೆಗೆ ತೆರಳಿ ನಾವು ಒಂದು ಅಧಿಕೃತವಾಗಿ ಒಂದು ಸರ್ಕಾರಕ್ಕೆ ಅಂದ್ರೆ ಯಾವ ಸುಳ್ಳು ಮಾಹಿತಿಗಳನ್ನ ಹರಡಿ ಕೇಸುಗಳನ್ನ ಹಾಕಲಾಗಿದೆ ಮತ್ತು ಗಡೀಪಾರಿಗೆ ಸಂಬಂಧಪಟ್ಟಂತೆ ಯಾವುದೆಲ್ಲ ಮಾಡಲಾಗಿದೆ ಅನ್ನುವಂಥದ್ದು ನಮಗೆ ಸರ್ಕಾರದ ಗಮನಕ್ಕೆ ತರುವಂತ ಕೆಲಸ. ಹಾಗಾಗಿ ಮನವಿ ಪತ್ರಗಳನ್ನ ರೆಡಿ ಮಾಡಿಕೊಂಡು ಬಂದಿದ್ದೀವಿ, ಅದನ್ನ ನಾವು ಕೊಡಬೇಕಿತ್ತು, ಅದಕ್ಕೆ ಕೂಡ ಅವಕಾಶ ಕೊಡ್ತಾ ಇಲ್ಲ ಅನ್ನುವಂಥದ್ದು. ಮತ್ತೆ ಎರಡನೇ ಬಾರಿಗೆ ತಾಲೂಕು ಆಫೀಸ್ಗೆ ಹೋಗ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆಗಲೂ ಕೂಡ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಆ ಅವರನ್ನ ಇನ್ಸ್ಪೆಕ್ಟರ್ ತಡೆದಿರುವಂತದ್ದು, ಭಾರಿ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಹೀಗಾಗಿ ಆ ಹೋರಾಟಗಾರರು, ಸೌಜನ್ಯಪರ ಹೋರಾಟಗಾರರು ಮತ್ತು ಪೊಲೀಸರ ಮಧ್ಯೆ ಬಹಳ ದೊಡ್ಡ ಮಟ್ಟದಲ್ಲಿ ವಾಗ್ವಾದ ನಡೆಯುತ್ತೆ. ಈಗ ಸದ್ಯಕ್ಕೆ ಆ ಒಂದು ತಹಶೀಲ್ದಾರ್ ಕಚೇರಿಯ ಮುಂಭಾಗದಲ್ಲಿ ಅವರು ಆ ಮಣ್ಣಿ ನೆಲದ ಮೇಲೆ ಅಲ್ಲಿ ಕೂತ್ಕೊಂಡಿರುವಂತದ್ದು, ಕೂತು ಯಾವುದೇ ರೀತಿಯಾದ ಘೋಷಣೆಯನ್ನ ಕೂಗದೆ ನಾವು ಇಲ್ಲೇ ಕೂತಿರ್ತೀವಿ, ತಹಶೀಲ್ದಾರ್ ಬಂದು ನಮ್ಮ ಮನವಿ ಸ್ವೀಕರಿಸಬೇಕು ಅನ್ನುವಂತ ಒಂದು ಆಗ್ರಹಕ್ಕೆ ಅವರು ಬಂದಿರುವಂತದ್ದು.
Okay Thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.